ಸಿನಿಮಾದ ನಿರ್ಮಾಪಕರು ಮಂಜು ಅವರು ಬರಬೇಕು. ನಿರ್ದೇಶಕರಾಗಿರುವಂತಹ ಪ್ರಕಾಶ್ ಅವರು, ನಾಯಕ ಹಾಗೂ ನಾಯಕಿ ರಾಮ್ ಗುಡಿ ಹಾಗೂ ಆದ್ಯ ಪ್ರಿಯಾ ಅವರು ವೇದಿಕೆ ಮೇಲೆ ಬರಬೇಕು. ಸೀತಾರಾಮ್ ಅವ್ರ ವೇದಿಕೆ ಮೇಲೆ ಬರಬೇಕು. ಕೋ ಡೈರೆಕ್ಟರ್ ನರೇಶ್ ಅವ್ರ ವೇದಿಕೆ ಮೇಲೆ ಬರಬೇಕು. ಹಾಗೆ ಮತ್ತೊಂದು ಸ್ಪೆಷಲ್ ಪಾತ್ರ ಖಾಲಿ ಡಬ್ಬ, ಅದನ್ನು ಕೂಡ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ಬೇಕು.
ಖಾಲಿ ಡಬ್ಬ ಬರುತ್ತೆ ಇಲ್ಲಿ.
ಕೀರ್ತಿ, ಒಂದು ಚೇರ್ ರಿಮೂವ್ ಮಾಡು.
ಹಾ, ಕೊಟ್ಟೆ ಕೊಟ್ಟೆ.
ಹಂಗೆ ಹಂಗೆ ಸ್ವಲ್ಪ ಫ್ರಂಟಿಗೆ ಹೇಳ್ಕೊಳ್ಳಿ ಅದು ಚೇರು. ಅಲ್ಲೇ ಇಡಿ, ಇಟ್ಬಿಡಿ ಇದನ್ನು.
ಏನ್ ಕ್ಯೂರಿಯಾಸಿಟಿ ಸರ್, ಹತ್ತೊಂಬತ್ತನೇ ತಾರೀಕು ಗೊತ್ತಾಗುತ್ತೆ ಅದ್ರೊಳಗಡೆ ಏನಿದೆ ಅಂತ. ನಾಗೇಂದ್ರ ಪ್ರಸಾದ್ ಸರ್ ಇಂದಾನೆ ಮಾತು ಶುರು ಮಾಡೋಣ ಅಲ್ವಾ?
ಅಣ್ಣ, ಒಂಚೂರು ತಲೆ.
ಸಿನಿಮಾ ರಿಲೀಸಿಗೆ ರೆಡಿ ಆಗಿದೆ ಸರ್. ಇದೇ ಹತ್ತೊಂಬತ್ತನೇ ತಾರೀಕು. ಟ್ರೈಲರ್ ನೋಡಿದ್ವಿ, ಹಾಡುಗಳು ನೋಡಿದ್ವಿ.
ಡೈರೆಕ್ಟರ್ ಫಸ್ಟ್.
ನಿರ್ದೇಶಕರು ಆಯ್ತು.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆ ಪತ್ರಿಕೋದ್ಯಮದವರಿಗೆ, ಹಾಗೆ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ ಹೇಳ್ತಾ, ನನ್ನ ಹೆಸರು ಕೆ ಪ್ರಕಾಶ್ ಅಂಬ್ಳೆ ಅಂತ. ಇದು ನನ್ನ ಮೊದಲನೇ ಚಿತ್ರ ಖಾಲಿ ಡಬ್ಬ. ಸೊ ಹಿಂದೆ ಒಂದು ಹತ್ತು cinema assistant director, associate director, co director ಕೆಲಸ ಮಾಡಿದ್ದೀನಿ. ಸಂತೆಯಲ್ಲಿ ನಿಂತ ಕಬೀರ, ಮತ್ತು ಒಂದು ಚಾನ್ಸ್ ಕೊಡಿ, ಸೆವೆನ್ನು, ಈ ಥರ ಒಂದಿಷ್ಟು ಸಿನಿಮಾಗಳ ಅನುಭವದ ಮೇರೆಗೆ ಈ ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ದೀನಿ. ಸೊ ಇದು ಎಂಟು ತಿಂಗಳ ಹಿಂದೆ ಮೊದಲು ಇದೇ ಎಸ್ ಆರ್ ವಿಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ದು. ಇದು second press meet. First press ಮೀಟಲ್ಲಿ ನಾವು ಸಾಂಗ್ ರಿಲೀಸ್ ಮಾಡಿದ್ದು. ಸೊ ಇನ್ನೊಂದು ಮೂರು ದಿನ ಇದೆ. ಇದು ಸೆಕೆಂಡ್ ಪ್ರೆಸ್ ಮೀಟು, ರಿಲೀಸ್ಗೆ ರೆಡಿಯಾಗಿದೆ ಹತ್ತೊಂಬತ್ತನೇ ತಾರೀಕು. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ನಿಮ್ಮ ಪ್ರೋತ್ಸಾಹ ಪ್ರೀತಿ ನಮ್ಮ ಖಾಲಿ ಡಬ್ಬ ಚಿತ್ರದ ಮೇಲಿರಲಿ. ಖಾಲಿ ಡಬ್ಬ ಟೈಟ್ಲು ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ನಮ್ಮ ರಾಮ್ಗುಡಿಯವರು ನಮಗೆ ಒಂದು ಹನ್ನೆರಡು ವರ್ಷದ ಫ್ರೆಂಡ್ ಅವರು. ಸೊ ಫೋನ್ ಮಾಡಿ ಬನ್ನಿ ಪ್ರಕಾಶ್, ನಿಮ್ಮ ಹತ್ರ ಮಾತಾಡಬೇಕು, ಒಂದು ಕತೆ ಇದೆ, ಸಿನಿಮಾ ಮಾಡೋಣ ಅಂತ ಕರೀತಾರೆ. ಸೊ ಅಲ್ಲಿ ಹೋದಾಗ ಅವರು ಮತ್ತು ಆರ್ಯವರ್ಧನ್ ಇರ್ತಾರೆ. ಕತೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆರ್ಯವರ್ಧನ್ ಅವ್ರದ್ದು ಕತೆ ಇದು. ಫಸ್ಟು ಕತೆ ಎಕ್ಸ್ಪ್ಲೈನ್ ಮಾಡ್ತಾರೆ ಹಿಂಗೆ ಹಿಂಗೆ ಅಂತ. ಸೊ ನನ್ನ ಕತೆ ತುಂಬ ಇಷ್ಟ ಆಗುತ್ತೆ. ಸೊ ಕತೆ ಆದಮೇಲೆ ಟೈಟ್ಲು ಅಂತ ಕೇಳ್ತೀನಿ. ಆಲ್ರೆಡಿ ಟೈಟ್ಲು ಇಟ್ಟಿರ್ತಾರೆ ಖಾಲಿ ಡಬ್ಬ ಅಂತ. ಸೊ ಕತೆಗೂ ಟೈಟ್ಲಿಗೂ ತುಂಬ ಮ್ಯಾಚ್ ಆಗಿರುತ್ತೆ. ಸೊ ಅಲ್ಲಿಂದ ನಾನು ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಚಿತ್ರಕತೆ ಬರೆದು, ಸಂಭಾಷಣೆ ಬರೆದು ಈ ಸಿನಿಮಾಗೆ ನಿರ್ದೇಶನ ಮಾಡಿದ್ದೀನಿ.
ಅದಾದಮೇಲೆ ಖಾಲಿ ಡಬ್ಬ ಬಗ್ಗೆ ಹೇಳ್ಬೇಕು ಅಂದರೆ, ಸೊ ಪಾತ್ರದೊಳಗಿನ ಪಾತ್ರಧಾರಿ ಅಂತ ಹೇಳ್ಬೋದು ಖಾಲಿ ಡಬ್ಬದ ಬಗ್ಗೆ. ಸೊ ಖಾಲಿ ಡಬ್ಬದಲ್ಲಿ ಗೊಂಬೆಗಳಿರ್ತವೆ, ಒಂದಿಷ್ಟು ವಿಷಯಗಳಿರ್ತವೆ. ಸೊ ಆ ಗೊಂಬೆನೂ ಸಹ ಒಂದೊಂದು ಕತೆ ಹೇಳ್ತಾ ಹೋಗುತ್ತೆ. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಏನು ಎತ್ತ ಅಂತ. ಸೊ ಹಾಗೆ ನಮ್ಮ ಟೀಮ್ ಬಗ್ಗೆ ನಾ ಒಂದಿಷ್ಟು ವಿಷಯ ಹೇಳ್ಬಿಡ್ತೀನಿ. ಮೇಯ್ನಾಗಿ ನಮ್ಮ ಪ್ರೊಡ್ಯೂಸರು ಮಂಜು ಗುರ್ರಪ್ಪ ಈ ಸಿನಿಮಾಗೆ ಬಂಡವಾಳ ಹೂಡಿದ್ದಾರೆ. ಸೊ ಇವತ್ತು ಸಿನಿಮಾ ರಿಲೀಸ್ ಅಂತದವರೆಗೆ ಬಂದಿದೆ ಅಂದರೆ ಮುಖ್ಯವಾದ ಕಾರಣ ಅವರೇ. ಸೊ ಅವ್ರ ಸಪೋರ್ಟು. ಅದಕ್ಕೆ ಕೋ ಪ್ರೊಡ್ಯೂಸರ್ಗೆ ನಮ್ಮ ಅಪ್ಪಾಜಿ ಗೌಡ್ರು, ಚಿಕ್ಕೇಗೌಡರು, ಸೌಮ್ಯ ರಮೇಶು, ರಾಮು ಸರು ಮತ್ತು ಆರ್ಯವರ್ಧನ್ ಇವರೆಲ್ಲ ಸಪೋರ್ಟ್ ಮಾಡಿ ಇವತ್ತು ಇಲ್ಲಿವರೆಗೆ ಬಂದಿದೆ ಸಿನಿಮಾ. ಅದಾದಮೇಲೆ ಮೇಯ್ನಾಗಿ ನಮ್ಮ ಸಾಹಿತ್ಯ ಮತ್ತು ಸಂಗೀತ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವ್ರು ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳಂಗಿಲ್ಲ ಬಿಡಿ, ಐದು ಸಾಂಗು ಅವರೇ ಬರ್ದಿದ್ದಾರೆ. ಸರಸ್ವತಿ ಪುತ್ರರು ಅಂತಲೇ ಹೇಳ್ಬೋದು. ಅವರು ಪೆನ್ ಇಟ್ಕೊಂಡು ಬರೇ ಕುತ್ಕೊಂಡ್ರೆ ಬೇರೆ ಲೆವೆಲ್ಗೆ ಇರುತ್ತೆ ಸಾಂಗು. ಅಷ್ಟು ಅಚ್ಚುಕಟ್ಟಾಗಿ ಐದು ಸಾಂಗು ಬರ್ಕೊಟ್ಟಿದ್ದಾರೆ ನಮಗೆ. ರೀ ರೆಕಾರ್ಡಿಂಗ್ ಅಂತೂ ಅದ್ಭುತವಾಗಿ ಬಂದಿದೆ. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ರೀ ರೆಕಾರ್ಡಿಂಗ್ ಬಗ್ಗೆ ಎಲ್ಲ. ಹಾಗೆ ಈ ಸಿನಿಮಾದ ಡಿ ಒ ಪಿ ಬಂದ್ಬಿಟ್ಟು ಲಕ್ಕಿ ಅಂತ, ಹಾಗೆ Venky U D V editing ಮಾಡಿದ್ದಾರೆ. ಕುಂಫು ಮಾಸ್ಟ್ರು ಮೂ ಮೂರು ಫೈಟ್ ಮಾಡಿದ್ದಾರೆ. ಇನ್ನೊಂದು ಕಂಪೋಸಿಂಗ್ ಬಂದು ನಮ್ಮ ರಾಮ್ಗುಡಿಯನ್ನೇ ಮಾಡಿದ್ದಾರೆ. ಕೊರಿಯೋಗ್ರಫಿ ಬಂದ್ಬಿಟ್ಟು ರಾಮು ಸರು, ಗಿರೀಶ್ ಮಾಸ್ಟ್ರು, ಹಾಗೆ ನಾನೊಂದು ಸಾಂಗ್ ಮಾಡಿದ್ದೀನಿ ಸರ್ಜಿಕಲ್ ನೋಡಿದ್ರೆ ಅದು ನಾನೇ ಮಾಡಿದ್ದು. ಸೊ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಹಾಗೆ ನನ್ನ production unit, entire technical team ಶಕ್ತಿನೇ ಇವತ್ತು ಖಾಲಿ ಡಬ್ಬ ಇಲ್ಲಿವರೆಗೆ ಬಂದು ನಿಂತಿದೆ. ಹಾಗೆ ನಮ್ಮ ಕಲಾವಿದರ ಬಗ್ಗೆ ಹೇಳಬೇಕು ಅಂದರೆ ರಾಮ್ಗುಡಿಯವರು ನಮ್ಮ ಪ್ರೊಡ್ಯೂಸರ್ ತಮ್ಮನೆಯವರು ಅದ್ಭು ಅದ್ಭುತವಾಗಿ ಅಭಿನಯಿಸಿದ್ದಾರೆ ನಿಜವಾಗ್ಲೂ. ಎಲ್ಲೂ ಹೊಸಬ್ರು ಅಂತ ಅನ್ಸಲ್ಲ ಅವರು, ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರಿಗೆ ಸಾಥ್ ಕೊಟ್ಟಂತಹ ನಾಯಕಿಯಾದ ಆದ್ಯಪ್ರಿಯ ಮತ್ತು ಹರಿತ್ ಅವರು ಇಬ್ಬರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಮೇನಾಗಿ ಕುರಿ ಪ್ರತಾಪ್ ಇದ್ದಾರೆ ಸಿನಿಮಾದಲ್ಲಿ. ನಾಗೇಂದ್ರ ಪ್ರಸಾದ್ ಸರ್ ಒಂದು ಸ್ವಲ್ಪ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದಾರೆ ಸಿನಿಮಾದಲ್ಲಿ. ಹಾಗೆ ಮಜಾ ಬರುತ್ತದೆ ನಮ್ಮ ಸೀತಾರಾಮ್ ಅವರು ಇದ್ದಾರೆ. ಹಾಗೆ ಒಂದಿಷ್ಟು ಜನ ರಂಗಭೂಮಿ ಕಲಾವಿದರು ಸಿನಿಮಾದಲ್ಲಿ ದಂಡೆ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ನಮ್ಮ ಎಂಟೈರ್ ಸಿನಿಮಾದ ಟೀಮ್ ಸರ್.
ನಿರ್ಮಾಪಕ.
ಯಾವ ಅಂಶ ಈ ಸಿನಿಮಾ ಜನನ ಸೆಳೆಯುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಸರ್ ಖಾಲಿ ಡಬ್ಬ ಅದೇನೆ ಸರ್, ಈಗ ಇಂಟ್ರೋಲ್ ಬ್ಲಾಕ್ ಒಂದು ಪಾಯಿಂಟ್ ಹೇಳಿದೀವಿ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಂಡ್ರೆ ಜೀವನನ ಡಬ್ಬ ತುಂಬುತ್ತೆ, ಇಲ್ಲಾಂದ್ರೆ ಇಲ್ಲಾಂದ್ರೆ ಖಾಲಿ ಅಂತ ಅನ್ಸುತ್ತೆ. ಸೊ ಆ ಎಳೆ ಇಟ್ಕೊಂಡು ಮಾಡಿದೀವಿ. ಪ್ರತಿಯೊಬ್ಬರು ನೋಡೋ ಅಂತ ಸಿನಿಮಾ ಸರ್ ಇದು. ಸೊ ಕಂಪ್ಲೀಟ್ ಕಮರ್ಷಿಯಲ್ ಆಗಿ ಫೈಟ್ಸು, ಕಾಮಿಡಿ, ಫೀಲ್ ಎಲ್ಲ ಇದೆ. ಕಂಪ್ಲೀಟ್ ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು.
ಈಗ ದಸರಾ ಸೀಸನ್ನು, ಈ ಡಬ್ಬ ಮಸ್ತೆ ಆ ಮಕ್ಕಳ ಆಟಿಕೆ ಎಲ್ಲ ನೋಡಿದಾಗ ಅದೊಂದು ಇಂಪ್ಯಾಕ್ಟ್ ಆಗುತ್ತೆ.
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು.
ಆ ಇಂಟೆನ್ಷನ್ ಏನಾದ್ರೂ ಇದಾಗುತ್ತಾ ಅಂತ?
ಇಲ್ಲ ಇಲ್ಲ, ಇದೇ ಬೇರೆ ಸರ್ ಇದು. ಅಲ್ಲಿ ಗೊ ಗೊಂಬೆಗಳಿರುತ್ತಲ್ಲ, ಖಾಲಿ ಡಬ್ಬಗಳು ಗೊಂಬೆ, ಆ ಗೊಂಬೆಲಿ ಒಂದೊಂದು ಕತೆ ಇರುತ್ತೆ ಸರ್. ಆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಏನೇನು ಕತೆ ಇರುತ್ತೆ, ಒಂದೊಂದು ಗೊಂಬೆ ಏನು ಕತೆ ಹೇಳುತ್ತೆ ಸೊ ಖಾಲಿ ಡಬ್ಬದೊಳಗೆ ಅಂತ.
ಈಗ ಸಡನ್ನಾಗಿ ಲವ್ ಮಾಡೋರಿಗೆ ಆ ಪಕ್ಕದ ಏರಿಯಾ ಈ ಏರಿಯಾ ಅಂತ ಅಂದ್ಬಿಡ್ತಾರೆ. ನೀವು ಅದನ್ನು ರಾಜರು ಕಾಲಘಟ್ಟಕ್ಕೆ ಹೋಲಿಕೆ ಮಾಡ್ಕೊಂಡು ಹೇಳ್ಕೊಂಬಂದಿದೆಯಲ್ಲ ಅದು.
ಆ ಥರ ಎಲ್ಲ ಏನಿಲ್ಲ ಸರ್.
ಅಲ್ಲ ಅಲ್ಲ, ಖಾಲಿ ಡಬ್ಬ ಅಂತ ಯಾಕೆ ಇಟ್ರಿ? ಗೊಂಬೆಗಳ ಡಬ್ಬ ಅಂತಾನೆ ಇಡ್ಬೋದಿತ್ತು.
ಇಲ್ಲ ಸರ್, ಟೈಟ್ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್ ಏನಕ್ಕೋಸ್ಕರ ನಾವು ಇಟ್ಟಿದ್ದೀವಿ ಅಂತ. ಸೊ ಖಾಲಿ ಡಬ್ಬನ ಒಂದು ಪಾತ್ರ ಸರ್ ಸಿನಿಮಾದಲ್ಲಿ, ಖಾಲಿ ಡಬ್ಬನೂ ಒಂದು ಪಾತ್ರನೇ. ಸೊ ಕಲಾವಿದರೆ ಹೆಂಗೆ ಅಭಿನಯಿಸಿದ್ರೆ ಸೊ ಪಾತ್ರನೂ ಖಾಲಿ ಡಬ್ಬನೂ ಹಂಗೆ ಅದು ಅದೇ ಒಂದು ಪಾತ್ರ ಅಂತ ಹೇಳಿ.
ಈ ಕತೆ ಅವ್ರು ಕೊಟ್ಟರು ಅಂತ ಹೇಳಿದ್ರಿ, ಕತೆ ಅವ್ರದ್ದು.
ಆರ್ಯವರ್ಧನು ಪೊಲೀಸ್ ಅವ್ರದ್ದು ಹಾಂ ಚಿತ್ರಕಥೆ ನೋಡಿ sir.
ಓಕೆ ಓಕೆ ಚಿತ್ರಕಥೆ ಎಲ್ಲ ನೀವೇ ಮಾಡಿದ್ದು?
Okay, ನಿರ್ಮಾಪಕರು.
Thank you sir.
ಎಲ್ಲರಿಗೂ ನಮಸ್ಕಾರ. ನಾನು ಈ ಚಿತ್ರದ ನಿರ್ಮಾಪಕ. ನನ್ನ ಜೊತೆ ಕೂಡ ಈಗ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಸುಮಾರು ಜನ, ನಮ್ಮ ಸೌಮ್ಯರಾಮ್ ಆಗಿರ್ಬೋದು, ಆಮೇಲೆ ಚಿಕ್ಕೇಗೌಡರು, ನಮ್ಮ ಡಾಕ್ಟ್ರು ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈ ಸಿನಿಮಾ ಈ ಮಟ್ಟಕ್ಕೆ ಬಂದಿದೆ ಇವತ್ತು. ಹಾಗೂ ನಮ್ಮ ಎಲ್ಲರಿಗಿಂತ ತುಂಬ ದೊಡ್ಡ thanks ಅಂದರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ಗೆ ಹೇಳಬೇಕು. ಹೊಸಬ್ರಂತ ನೋಡಿದೆ, ಅವರೇ ಐದು ಸಾಂಗ್ ಕೂಡ ಕಂಪೋಸ್ ಮಾಡಿ ಅವರೇ ಅದನ್ನ ಮ್ಯೂಸಿಕ್ ಕೂಡ ಮಾಡ್ತೀವಿ ಅಂದಾಗ ನಮ್ಗೆ ಭಾಳ ಖುಷಿ ಆಯಿತು. ಈ ಥರ ಸಪೋರ್ಟ್ ಈಗಿನ ಕಾಲದಲ್ಲಿ ಎಲ್ಲೂ ಯಾರಿಗೂ ಸಿಗಲ್ಲ, ನಮಗೆ ಸಿಕ್ಕಿದೆ, ಅದು ನಮ್ಮ ಸೌಭಾಗ್ಯ. ಆಮೇಲೆ ನಮ್ಮ ಡೈರೆಕ್ಟರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಇದನ್ನ. ಆಮೇಲೆ ಫಸ್ಟ್ ಸೀನ್ ನಮ್ಮ ಡೈರೆಕ್ಟರ್ ಅಂದರು ರಾಮ್ ಗುಡಿ ಅವ್ರು ಕಂಪೋಸ್ ಮಾಡಿಲ್ಲ, it was compose by co director Naresh ಅಂತ ಇದ್ದಾರೆ, ಇಲ್ಲೇ ಇದ್ದಾರೆ ಅವರು. ಅವ್ರು ವೇದಿಕೆಗೆ ಬರಬೇಕಾಯ್ತು, ಅವ್ರು ಕ್ಯಾಮ್ರಾ ಹ್ಯಾಂಡ್ಲ್ ಮಾಡ್ತಾಯಿದ್ದಾರೆ.
ಫೈಟ್ ಫೈಟ್
ಕಮ್ ಫಸ್ಟ್ ಸೀನ್, ಅದೇ ಫಸ್ಟ್ ಸೀನ್ ಫೈಟ್ ಸೀನ್ ಅವ್ರು ಕಂಪೋಸ್ ಮಾಡಿದ್ದಾರೆ,
ಫೈಟ್ ಮಾಡಿದ್ವಿ, ಸೀನ್
ಸೀನ್ ಅವ್ರು ಮಾಡಿದ್ದು. ಓಕೆ,
ನೀವೇನು ಬಿಸ್ನೆಸ್ ಮಾಡೋದು?
ಎ ಸಿ ಹಾಕ್ಬೋದು ಅನ್ಸುತ್ತೆ.
ನಮ್ಮದು ಸ್ವಂತ ಬಿಸ್ನೆಸ್ ಇದೆ. ನಾನು M and M industrial services ಅಂತ ಒಂದು ಸರ್ವಿಸ್ ಬೇಸ್ಡ್ ಕಂಪನಿ ಇಟ್ಕೊಂಡಿದ್ದೀನಿ ನಾನು. ಅಂದರೆ ನಾನು ನಾನು ಇಲ್ಲಿ ಕೆಲಸ ಮಾಡ್ತಾ, ನಾನು ಇಂಜಿನಿಯರಿಂಗ್ ಬೇಸ್ಡ್ ಇಂಜಿನಿಯರಿಂಗ್ ಮಾಡಿಬಿಟ್ಟು ಇಲ್ಲೇ ಕಂಪನಿಲಿ ಕೆಲಸ ಮಾಡ್ತಿದ್ದೆ. ಅದನ್ನೇ ನಾನು ಅಲ್ಲಿ ನಮ್ಮೂರಲ್ಲಿ ದಾವಣಗೆರೆಯಲ್ಲಿ ಕೂಡ ಅದನ್ನೇ ಇಟ್ಕೊಂಡು ಈಗ ಬಿಸ್ನೆಸ್ ಮಾಡ್ತಾಯಿದ್ದೀನಿ.
ಓ, ದಾವಣಗೆರೆ.
ಈಗ ರಾಜಕೀಯದಲ್ಲಿ ಕೂಡ ಇದ್ದೀವಿ ಸ್ವಲ್ಪ, ಹಂಗೆ ಗ್ರಾಮ ಪಂಚಾಯತಿ ಮೆಂಬರ್ ಈಗ ಪ್ರೆಸೆಂಟ್ ಎರಡನೇ ಬಾರಿಯಲ್ಲಿ ನಮ್ಮ ಹಳ್ಳಿಯಲ್ಲೇ. ಅದೇ ನಮ್ಮ ಬಿಸ್ನೆಸ್ ಸದ್ಯ ಈಗ.
ಇದು ನೀವು ಸಿನಿಮಾ ಮಾಡೋ ಉದ್ದೇಶ ಏನು?
ಸಿನಿಮಾ ಸಿನಿಮಾ ಮಾಡೋ ಉದ್ದೇಶ ಬಂದ್ಬಿಟ್ಟು ನಮ್ಮ ರಾಮಗುಡಿಯಿಂದ, ನಮ್ಮ ತಮ್ಮನಿಂದ ಅವ್ರಿಗೊಂದು ಆಸೆ, ಇದೊಂದು ಅವ್ರಿಗೊಂದು ಪ್ಯಾಷನ್ನು ಮಾಡಲೇಬೇಕು ಅನ್ಸಿದ್ರು.
ಹ್ಞೂ.
ಮತ್ತೆಲ್ಲ ಡಿಸೈಡ್ ಮಾಡಿ ಒಂದು ತೀರ್ಮಾನ ತೊಗೊಂಡು ಮಾಡಿದ್ವಿ. ನೀವು ಹೇಳ್ದಂಗೆ ಖಾಲಿ ಡಬ್ಬ ಅಂದಾಗ ಮತ್ತೆಲ್ಲರೂ ನಗ್ತಾರೆ. ನಾವು ಮೊನ್ನೆ ಪ್ರಮೋಷನ್ ಎಲ್ಲ ಮಾಡುವಾಗ ಎಲ್ಲ ಕಡೆ ಪ್ರಮೋಷನ್ ಮಾಡಿದ್ವಿ, ಹೊಸದುರ್ಗ, ಚಿತ್ರದುರ್ಗ, ನಮ್ಮ ಹೊನ್ನಾಳಿ ತಾಲೂಕು ಎಲ್ಲ ಕಡೆ. ಮತ್ತು ಖಾಲಿ ಡಬ್ಬ ಅಂದ ತಕ್ಷಣ ಸಡನ್ನಾಗಿ ಎಲ್ಲರೂ ಏನಪ್ಪ ಇದು ಖಾಲಿ ಡಬ್ಬ ಖಾಲಿ ಡಬ್ಬ ಅಂತಾರೆ. ಈ ಪ್ರೊಡ್ಯೂಸರ್ ಏನಪ್ಪ ಇದು ಖಾಲಿ ಡಬ್ಬ ಅಂತ ಎಲ್ಲರಿಗೂ ಅದೊಂದು ಬೇರೆ ಥರ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಸ್ಟಿಲ್ ಈ ಪಿತ್ ಈ ಮೂವಿ ನೋಡಿದ ಮೇಲೆ ಗೊತ್ತಾಗುತ್ತೆ Kaalidabba is not a negative impact, ಇದು ಆ್ಯಕ್ಚುಲಿ ಪಾಸಿಟಿವ್ ತುಂಬ.
ಅದು ಪ್ರಚಾರ ಚೆನ್ನಾಗಿ ಸಿಗುತ್ತೆ ಅದು.
ಹ್ಞೂ ಅಲ್ಲ, ಪ್ರಚಾರ ಒಂದು ಸಿಗುತ್ತೆ. ಆಮೇಲೆ ಸುಮ್ಮನೆ ಅಂತೂ ಟೈಟ್ಲ್ ಇಟ್ಟಿಲ್ಲ ಅದನ್ನ. ಸಿನಿಮಾದಲ್ಲಿ ಏನೋ ಇದೆ, ಸಿನಿಮಾದಲ್ಲಿ ಖಾಲಿ ಅಂತೂ ಇಲ್ಲ, ಸಿನಿಮಾದಲ್ಲಿ ಎಲ್ಲ ತುಂಬಿದೆ.
ಹ್ಞೂ, ಅದು ನಿಮ್ಮ ಅಕೌಂಟ್ಗೆ ಹಂಗೆ ತುಂಬಿಕೊಳ್ಳಿ.
ಆಗಲಿ ಆಗಲಿ, ನಿಮ್ಮ ಎಲ್ಲ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಅಂದರೆ ತುಂಬ ತುಂಬ ಜನಗಳ ಆಶೀರ್ವಾದ. ಈಗ ನೋಡೋಣ, ಅವರೆಲ್ಲ ಮೇನ್ ಜ್ಯೂರೀಸು, ಅವ್ರು ಡಿಸೈಡ್ ಮಾಡಲಿ, ನೋಡೋಣ ಏನಾಗುತ್ತೆ.
ಈಗ ಈ ವಾರ ಹತ್ತೊಂಬತ್ತಕ್ಕೆ ಸುಮಾರು ಒಂದು ಐದಾರು ಸಿನಿಮಾ ಇದೆ, ಎಲ್ಲ.
ಸೊ ನಿಮಗೆ ಯಾರು ಡಿಸ್ಟ್ರಿಬ್ಯೂಟ್ರು, ಹೇಗೆ ಸೆಟಪ್, ಯಾರು ಮಾಡಿದ್ದಾರೆ?
ಹೌದು. ಜಯದೇವ ಜಯದೇವ್ ಅನ್ನೋರು ಡಿಸ್ಟ್ರಿಬ್ಯೂಟರ್, ಜಯದೇವ್ ಡಿಸ್ಟ್ರಿಬ್ಯೂಟರ್ಸ್. ಇಲ್ಲ ಇಲ್ಲ, ಅವ್ರು ಇವತ್ತು ಬರ್ ಬರಬೇಕಾಗಿತ್ತು. ಅವ್ರು ಯಾವುದೋ ಒಂದು ಮೀಟಿಂಗ್ ಇದೆ ಅಂತೇಳಿ ಅವ್ರು ಬರೋಕ್ಕಾಗಲಿಲ್ಲ ಇಬ್ಬರು ಕೂಡ. ಇನ್ನೊಬ್ಬರು ಮೈಸೂರಿಗೆ ಹೋಗಿದ್ದಾರೆ, ಇವತ್ತು ಬರಬೇಕಾಗಿತ್ತು ಅವ್ರಿಗೆ.
ಯಾರು ಡಿಸ್ಟ್ರಿಬ್ಯೂಟರ್ ಯಾರು?
ಜಯದೇವ್ ಜಯದೇವ್ ಡಿಸ್ಟ್ರಿಬ್ಯೂಟರ್ಸ್.
ಎಷ್ಟು ಥಿಯೇಟ್ರ್ ಏನೋ ಹೇಳಿದಾರೆ ಸರ್?
ಟೋಟಲ್ ಮೂವತ್ತು ಥಿಯೇಟರ್ ಪ್ಲ್ಯಾನ್ ಮಾಡಿದ್ದೀವಲ್ಲ ಓವರ್ ಆಲ್ ಕರ್ನಾಟಕ. ಮೂವತ್ತು ಥಿಯೇಟರ್, ಮಾಲ್ಗೀಲೆಲ್ಲ ಸೇರಿ ಮೂವತ್ತು ಥಿಯೇಟರ್ಸ್ ಅಂತ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ಫೈನಲ್ ಆಗುತ್ತೆ ಅದು, ನಾಳೆ ಡಿಸ್ಪ್ಲೇ ಆಗುತ್ತೆ.
ಧನ್ಯವಾದಗಳು ಸರ್, ತುಂಬ ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ ನಿಮಗೆ.
Thank you, thank you.
ನಮ್ಮ ಹೀರೋ ರಾಮ್ಗುಡಿ ಅವರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ಹೇಳೋದೇನಿಲ್ಲ, ಎಲ್ಲ ನಮ್ಮ ಡೈರೆಕ್ಟರ್ ಹೇಳ್ಬಿಟ್ಟಿದ್ದಾರೆ, ಎಲ್ಲರಿಗೂ ವಿಶ್ ಮಾಡಿಬಿಟ್ರು, ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬಿಟ್ರು, ಪ್ರೊಡ್ಯೂಸರ್ಸ್ ಬಗ್ಗೆ ನಮ್ಮ ಅಣ್ಣನೂ ಹೇಳ್ಬಿಟ್ರು. ಇನ್ನು ಸಿನಿಮಾ ಬಗ್ಗೆ ಹೇಳ್ಬಿಡ್ತೀನಿ ನಾನು. ಖಾಲಿ ಡಬ್ಬ ಮೊದಲೇ ಟೈಟ್ಲೇ ನೆಗೆಟಿವ್ ಎಲ್ಲರೂ. ನನಗೆ ಸುಮಾರು ಜನ ಅಲ್ಲ, ಈ ನನ್ನ ಮಕ್ಳಿಗೆ ಎಲ್ಲ ಮುಗೀತು ಅಂದರೆ ಈ ಥರ ಭಾಷೆಯಲ್ಲೇ ನಮಗೆಲ್ಲ ಕೇಳಿದ್ದು, ಎಲ್ಲ ಮುಗೀತು, ಇದೊಂದು ಟೈಟ್ ಟೈಟ್ಲ್ ಇಟ್ಕೊಂಡು ಇಟ್ಕೊಂಡು ಬಂದಿದ್ದಾರೆ. ಖಾಲಿ ಡಬ್ಬ ಅಂತ ಟೈಟ್ಲ್ ಬೇರೆ ಇಟ್ಕೊಬರ್ತಾರಲ್ಲಪ್ಪ, ಎಂತೆಂಥ ಟೈಟ್ಲ್ಗಳು ಇಟ್ಕೊಬರ್ತಾರೆ, ಇಂಥ ಸಿನಿಮಾಗಳು ಬರ್ತಾವ ಅಂತಲೇ ಪ್ರಶ್ನೆಗಳು ಮಾಡಿದ್ದು. ವಿಷಯ ತುಂಬ ಇದೆ ಖಾಲಿ ಡಬ್ಬದಲ್ಲಿ. ನಿಮ್ಮೆಲ್ಲರಿಗೂ ಅಜ್ಜಿ ನೆನಪುಗಳನ್ನ ತಂದು ಕೊಡುತ್ತೆ. ಚಿಕ್ಕ ವಯಸ್ಸಲ್ಲಿ, ಈಗಿನ ಕಾಲದಲ್ಲಿ ಮಕ್ಕಳು ಮಾತಾಡೋದೇ ಕಡಿಮೆ ನೋಡಿ. ಕೆಲವು ಮಕ್ ಡಾಕ್ಟ್ರುಗಳ ಹತ್ರ ಮಕ್ಕಳು, ಕೆಲವು ಪೇರೆಂಟ್ಸ್ ಕರ್ಕೊಂಡು ಹೋಗ್ತಾರೆ ಮಕ್ಳ ಹತ್ರ, ನಮ್ಮ ಮಗು ಮಾತಾಡ್ತಾನೇ ಇಲ್ಲ ಅಂತ, ಅದೊಂದು ಕಂಪ್ಲೇಂಟ್ ಆಗ್ಬಿಟ್ಟಿದೆ. ಬಟ್ ಈ ಆಗಿನ ಕಾಲದಲ್ಲಿ ಅಜ್ಜಿ ತಾತಂದ್ರ ಕತೆ ಹೇಳ್ತಾ ಇರುವಾಗ ಮಕ್ಕಳು ಆ ಬಾಯಿನೇ ನೋಡ್ತಿರ್ತವೆ, ಅವ್ರಿಗೆ ಮಾತಾಡಬೇಕು ಅನ್ನೋದು ಬಂದ್ಬಿಡುತ್ತೆ. ಮಾತಾಡ್ಬೇಕು, ಅವಾಗ ಮಾತು ಈಸಿಯಾಗಿ ಕಲಿತವೆ. ಈ ನೆನಪುಗಳು ನಿಮಗೆ ಮತ್ತೆ ಸಿಗುತ್ತೆ ಈ ಸಿನಿಮಾದಲ್ಲಿ. ಖಾಲಿ ಡಬ್ಬ ಸಿನಿಮಾದಲ್ಲಿ ಅವೆಲ್ಲ ನೆನಪುಗಳು ಸಿಗುತ್ತೆ. ಒಂದೊಂದು ಪರ್ಸೆಪ್ಷನಲ್ಲಿ ಒಂದೊಂದು ಖಾಲಿ ಡಬ್ಬಗೆ ಈ ಸಿನಿಮಾದಲ್ಲಿ ಮೇಷ್ಟ್ರ ಒಂದು ಪಾತ್ರ ಇದೆ, ಅವರೊಂದು ರೀತಿಯಲ್ಲಿ ಹೇಳ್ತಾರೆ, ಒಬ್ಬರು ಸ್ವಾಮೀಜಿ ಬರ್ತಾರೆ ಅವರೊಂದು ರೀತಿಯಲ್ಲಿ ಹೇಳ್ತಾರೆ, ಹೀರೋ ಒಂದು ರೀತಿಯಲ್ಲಿ ಹೇಳ್ತಾನೆ. ಒಂದು ನಾಲ್ಕೈದು ಪರ್ಸೆಪ್ಷನಲ್ಲಿ ಈ ಖಾಲಿ ಡಬ್ಬಗೆ ಒಂದು ಸ್ಟೇಟ್ಮೆಂಟ್ ಸಿಗುತ್ತೆ ನಿಮಗೆ. ಬಟ್ ಇಂಟ್ರೋಲ್ ಬ್ಲಾಕಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೋಬೇಕು, ಆವಾಗಲೇ ಜೀವನನ ಖಾಲಿ ಡಬ್ಬ ತುಂಬುತ್ತೆ ಅಂತ. ಸೊ ಇದು ಖಾಲಿ ಡಬ್ಬದ ವಿಷಯ. ಇನ್ನು ಮ್ಯೂಸಿಕ್ ವಿಷಯ ಬಂದರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಅವ್ರು ಹೊಸಬ್ರು ಅಂತ ಪಾಪ ತುಂಬ ತಲೆ ತಿಂದ್ಬಿಟ್ಟಿದೀವಿ ನಾವು, ಸಾಕಷ್ಟು ತಲೆ ತಿಂದ್ಬಿಟ್ಟಿದೀವಿ ನಾವು. ಅವ್ರು ಸ್ವಲ್ಪನೂ ಪೇಷನ್ಸ್ ಕಳ್ಕೊಳ್ದೆ ಇನ್ನೂ ಬೆಟರ್ ಮಾಡೋಣ, ಇನ್ನೂ ಬೆಟರ್ ಮಾಡೋಣ, ಇನ್ನೂ ಬೆಟರ್ ಮಾಡೋಣ. ಬಟ್ ಜನಕ್ಕೆ ರೀಚ್ ಆಗಿಲ್ಲ ಅಷ್ಟೇ, ರೀಚ್ ಆಗ್ತಾ ಇದೆ ಇವಾಗ. ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಬೇಕು ಈ ಸಿನಿಮಾ ಕರ್ನಾಟಕದಾದ್ಯಂತ ಹರಡೋದಕ್ಕೆ. ಯಾಕಂದ್ರೆ ನಾವು ಹೊಸಬ್ರಾಗ್ಬಿಟ್ಟಿದೀವಿ, ಹೇಗೆ ರೀಚ್ ಮಾಡ್ಬೇಕನ್ನೋದು ಇದೇ ನಮಗೆ ದೊಡ್ಡ ಯುದ್ಧ ಆಗ್ಬಿಟ್ಟಿದೆ. ಈ ರಿಲೀಸ್ ಮಾಡೋದು ಅನ್ನೋದು ನನಗೆ ಯಾರೋ ಫಸ್ಟೇ ಹೇಳ್ಬಿಟ್ಟಿದ್ರು, ಓ ಸಿನಿಮಾ ಮಾಡ್ತಾ ಇದ್ದೀರಾ ನೀವು, ರಿಲೀಸ್ವರೆಗೂ ತರ್ತೀರಾ ನೀವು ಫಸ್ಟ್ ಆಫ್ ಆಲ್ ಅಂತ. ನಮ್ಗೆ ಅವಾಗ ದೊಡ್ಡದಾಗಿ ಅನಿಸ್ಲಿಲ್ಲ ಆ ಮಾತು. ರಿಲೀಸ್ವರೆಗೂ ತರ್ತೀವಿ ಅಂತ ಕೇಳ್ತಾ ಇದಾರಲ್ಲ, ಸೆನ್ಸರ್ವರೆಗೂ ತರ್ತೀರಾ ನೀವು ಅಂತ ಹೇಳಿ, ಸೆನ್ಸರ್ ಆದ್ಮೇಲೆ ರಿಲೀಸ್ ಮಾಡ್ತೀರಾ ನೀವು ಅಂತ ಕೇಳಿದ್ರು. ಸೆನ್ಸರ್ವರೆಗೂ ತಂದ್ಬಿಟ್ರಿ ಸರ್, ಶೂಟಿಂಗ್ ಮಾಡೋದು ಸೆನ್ಸರ್ವರೆಗೂ ತರೋದು ಒಂದು ಸರಿ ಹುಟ್ಟದಂಗೆ, ರಿಲೀಸ್ ಮಾಡೋದು ಅನ್ನೋದು ಅದಕ್ಕೆ ಸಾವಿರ ಪಟ್ಟು ಮತ್ತೆ ಮತ್ತೆ ಹುಟ್ಟದಂಗೆ ಅಷ್ಟು ಕಷ್ಟ ಆಗುತ್ತೆ ನಿಮ್ಗೆ ಅಂತ ಹೇಳಿದ್ರು. ಬಟ್ ಅಷ್ಟೇ ಕಷ್ಟ ಆಗ್ತಿದೆ. ಬಟ್ ಇದನ್ನು ರೀಚ್ ಮಾಡ್ಸೋಕೆ ನೀವೆಲ್ಲರೂ ಸಪೋರ್ಟ್ ಮಾಡಲೇಬೇಕು ಸರ್. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಕರ್ನಾಟಕದಾದ್ಯಂತ ರಿಲೀಸ್ ಮಾಡೋಕ್ಕೆ ಸಾಧ್ಯ. ಯಾಕಂದರೆ ತುಂಬ ಈಗ ಇನ್ನೊಂದು ವಿಷಯ ಹೇಳ್ಬೇಕು ನಾನು.
ನಿಮ್ಮ ಕಡೆ ಒಂದು ಸಹಕಾರ ಆಗ್ಬೇಕು ನನಗೆ. ಯಾವ ಮಾಲು ಅಂತ ಹೆಸರು ಹೇಳಲ್ಲ. ಮಾಲ್ಗಳಲ್ಲಿ ಈ ರೂಲ್ಸ್ ಇದೆಯಲ್ಲ ನನಗೆ ಗೊತ್ತಿಲ್ಲ. ಅಂದರೆ ಶೆಡ್ಯೂಲ್ ಆಗೋ ಹಿಂದಿನ ದಿನ ಮಾತ್ರ ಪೋಸ್ಟರ್ ಇಡಬೇಕಾ, ಸ್ಟ್ಯಾಂಡಿಗಳು ಇಡಬೇಕಾ ಅನ್ನೋದು. ಒಂದು ವಾರ ಮುಂಚೆ ಕೆಲವು ಸಿನಿಮಾ ಬೇರೆ ಸಿನಿಮಾದು ಶೆಡ್ಯೂಲ್ ಆಗದೇ ಹದಿನೈದು ದಿನ ಹತ್ತು ದಿನ ಮುಂಚೆ ರಾರಾಜಿಸ್ತಾ ಇದೆ ಒಳಗಡೆ. ಬಟ್ ಆದರೆ ನಮ್ಮ ಒಂದು ಕೇವಲ ಒಂದು ವಾರ ಮುಂಚೆ ಸ್ಟ್ಯಾಂಡಿ ಇಟ್ಟಿರ್ತೀವಿ, ಅದನ್ನು ತೊಗೊಂಡೋಗಿ ಸ್ಟೋರ್ ಹೌಸಲ್ಲಿ ಹಾಕ್ಬಿಡ್ತಾರೆ. ಒಂದು ದಿನ ಮುಂಚೆ ಮಾತ್ರ ಇಡ್ತೀವಿ ಅಂತ ಹೇಳ್ತಾರೆ. ಬಟ್ ಬೇರೆ ಭಾಷೆ ಸಿನಿಮಾಗಳನ್ನ ಇಟ್ಟಿದ್ದಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಕನ್ನಡದವ್ರು, ಅದು ಕನ್ನಡದವರೇ ಮಾಡ್ತಾ ಇರೋದು ಕೆಲಸ ಅಲ್ಲಿ. ಬಟ್ ಅದು ಎಷ್ಟರ ಮಟ್ಟಿಗೆ ಅಂತ ನನಗೆ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ ನಿಜ ನನಗೆ ಗೊತ್ತಿಲ್ಲ. ಇದು ಒಂದು ಸ್ವಲ್ಪ ಸಮಸ್ಯೆ ಅನಿಸ್ತು. ಬಟ್ ಕನ್ನಡದವ್ರಿಗೆ ಸಮಸ್ಯೆನಾ ಅಥವಾ ಹೊಸಬ್ರಿಗೆ ಸಮಸ್ಯೆನಾ ನನಗೆ ಗೊತ್ತಿಲ್ಲ. ನೀವೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಏನಾದರೂ ಹೇಳಿದ್ರೆ ಇದಕ್ಕೊಂದು ಸ್ವಲ್ಪ ವಾಯ್ಸ್ ರೈಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸಮಸ್ಯೆ ಏನು ಸರ್, ಆ ಥರದ್ದೆಲ್ಲ ಏನು ಕೇಸಿಲ್ಲ.
ಇಲ್ಲ, ಪೇ ಮಾಡಬೇಕೇನೋ?
ಅವ್ರು ಅಥೆಂಟಿಕ್ ಆಗಿ ಎಲ್ಲ ನಿಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರಲ್ಲ, ಮಾಡಿರ್ಬೇಕಲ್ಲ.
ಅಲ್ಲ, ಪೇ
ಇಲ್ಲ, ಎತ್ತಿ ಸ್ಟೋರ್ ರೂಮಿಗೆ ಬಿಸಾಕ್ಬಿಟ್ಟಿದ್ರು, ಸ್ಟೋರ್ ರೂಮಿಗೆ ಬಿಸಾಕ್ಬಿಟ್ಟಿದ್ರು ಅದನ್ನು.
ನಿಮ್ಗೆ ಮಾಡಿಲ್ಲ ಅಂದರೆ ಬೇರೆ ಏನೋ ಬೇರೆ ಏನೋ ಕಾರಣ ಇರುತ್ತೆ ಅಷ್ಟೇ.
ಪೇ ಮಾಡಲಿಲ್ಲ ಅಂದರೆ
ಈಗ ಒಂದು ತಿಂಗಳಿಂದ ಬರೋ ಸಿನಿಮಾ ಆಲ್ರೆಡಿ ಪೋಸ್ಟ್ ಇನ್ನೂ ಇದೆಯಲ್ಲ, ಓಡ್ಲಿ
ಕೇವಲ ಒಂದೇ ವಾರ ಮುಂಚೆ ಇಟ್ಟಿದ್ದು ನಾವು, ಅದನ್ನು ತೆಗೆದು ಆಚೆ ಸ್ಟೋರ್ ರೂಮಿಗೆ ಬಿಸಾಕ್ಬಿಟ್ಟಿದ್ದಾರೆ. ಬಟ್ ಕೇಳೋಕ್ಕೂ ಆಗಲಿಲ್ಲ, ಯಾಕಂದ್ರೆ ನಾವು ಹೊಸಬ್ರು, ಅದು ಯಾವ ಯಾವ ಟೋನಲ್ಲಿ ಕೇಳಬೇಕು ನಮಗೂ ಗೊತ್ತಾಗಲಿಲ್ಲ. ಬಟ್ ರೂಲ್ಸ್ ಇದೆಯೇನೋ ಅಂತ ನಾನು ಸುಮ್ಮ
ಆ್ಯಕ್ಚುಲಿ ನಿಮ್ಮ ಡಿಸ್ಟ್ರಿಬ್ಯೂಟರ್ ಹತ್ರ ನೀವು ಮಾತಾಡಿದ್ರೆ ಅವ್ರು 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 ಅದನ್ನು ಅವ್ರು ಮಾಡ್ಬೋದು.
ಇಲ್ಲ, ಅವರು ಪಾಪ ಹೇಳಿದ್ರು, ಸರ್ ನಮ್ಗೆ ಇದು ಗೊತ್ತಿಲ್ಲ.
ಯಾಕಂದರೆ ಡಿಸ್ಟ್ರಿಬ್ಯೂಟರ್
ಇಲ್ಲ, ಅವರೇ ಸಪೋರ್ಟ್ ಮಾಡಿದ್ದು ನನಗೆ. ಅಯ್ಯೋ, ಈ ವಿಷಯ ನೀವು ಅಲ್ಲಿ ಫೋ ಅಲ್ಲಿ ಮಾಲಲ್ಲಿ ಹೋಗಿ ನೋಡಿದಾಗ ನೀವು ಅಲ್ಲಿ ವೀಡಿಯೋ ಮಾಡ್ಕೋಬೇಕಿತ್ತು ಮೊದಲು, ಆಮೇಲೆ ನಾನು ಮಾತಾಡ್ತಿದ್ದೆ ಅವ್ರಿಗಂದ್ರು.
ಮತ್ತು ಡಿಸ್ಟ್ರಿಬ್ಯೂಟರ್
ಅವ್ರು ತುಂಬ ಒಳ್ಳೆ ಡಿಸ್ಟ್ರಿಬ್ಯೂಟರ್ ಸರ್, ಜಯದೇವ್ ಸರ್ ಅಂತ, ವೆರಿ ಸಪೋರ್ಟಿವ್. ಅದು ನನಗೆ ನಾಗೇಂದ್ರ ಪ್ರಸಾದ್ ಸರ್ ಕಡೆಯಿಂದನೇ ಸಿಕ್ಕಿದ್ದು ಡಿಸ್ಟ್ರಿಬ್ಯೂಟರ್.
ಇನ್ಫಾರ್ಮ್ ಮಾಡಿ ಅವ್ರಿಗೆ.
ಅಂಥ ಡಿಸ್ಟ್ರಿಬ್ಯೂಟರ್ ಸಿಗೋಕ್ಕೆ ನಮಗೂ ತುಂಬ ಹೆಲ್ಪ್ ಆಯ್ತು. ಅವ್ರು ಭಾಳ ಸಾಕಷ್ಟು ಹೆಲ್ಪ್ ಮಾಡಿದ್ರು. ಬಟ್ ಏನಂದರೆ ಈ ಸಿನಿಮಾ ರಿಲೀಸ್ ಆಗೋದ್ರೊಳಗಡೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ದೀವಿ. ಬಟ್ ನಾಗೇಂದ್ರ ಪ್ರಸಾದ್ ಸರೇ ಸ್ವಲ್ಪ ಎಲ್ಲ ಕಡೆ ಸಪೋರ್ಟ್ ಮಾಡಿ ಮಾಡಿ ಹೊನ್ನಾಳಿಯಲ್ಲಿ ಒಂದು ಫಂಕ್ಷನ್ ನಡೀತು. ಕೇಳಿದ ತಕ್ಷಣ ಸರ್ ನೀವು ಅಲ್ಲಿವರೆಗೂ ಬಂದು ನಮ್ಗೆ ಏನಾದರೂ ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡದೆ ಅಲ್ಲಿವರೆಗೂ ಬಂದು ಒಂದು ಗಣೇಶನ ವೇದಿಕೆಯಲ್ಲಿ ಅಷ್ಟೂ ಜನಗಳ ಮುಂದೆ ನಮಗೊಂದು ಪ್ರಚಾರ ತಂದು ಕೊಟ್ಟರು.
ಏನು ಕಾಂಟೆಂಟ್ ಚೆನ್ನಾಗಿದ್ರೆ ಹೆಂಗೋ ಒಂಚೂರು ವರ್ಕೌಟ್ ಆಗೇ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಸಿನಿಮಾ ಮೇನ್ ಅದೇ ಅಲ್ಟಿಮೇಟ್ ಅಷ್ಟೇ.
ಅಷ್ಟೇ ಸರ್. ಇದು ನೀವೊಂದು ಸ್ವಲ್ಪ ರೀಚ್ ಮಾಡೋದಕ್ಕೆ ನನಗೆ ಹೆಲ್ಪ್ ಮಾಡ್ಬೇಕಷ್ಟೇ.
ಇವಾಗ ಜನ ನೋಡಿದ್ರಲ್ಲ ಬಿಡಿ,
ಹೊಸಬ್ರು ಸಿನಿಮಾ, ಬಟ್ ಕಂಟೆಂಟ್ ಇರೋ ಸಿನಿಮಾ ಎಲ್ಲೂ ನಿಮ್ಗೆ ಬೋರ್ ಅಂತೂ ಹೊಡಿಯಲ್ಲ. ಅಷ್ಟು ಮಾತ್ರ ನನ್ನ ಕಡೆಯಿಂದ ನಾನು ಹೇಳ್ತಾ ಇರೋದು, ನಾನು ಪ್ರಾಮಿಸ್ ಮಾಡ್ತೀನಿ. ಒಳ್ಳೆ ಸಬ್ಜೆಕ್ಟ್ ಅಂತೂ ಮಾಡಿದ್ದೀವಿ. ಯಾವುದೇ ಥರದ್ದು ಆಡೋ ಹುಡುಗರಿಂದ ಹಿಡಿದು ಅಲ್ಲಾಡೋ ಮುದುಕರವರೆಗೂ ಯಾವುದೇ ಮುಜುಗರ ಇಲ್ಲದೆ ನೋಡೋವಂಥ ಸಿನಿಮಾ ಖಾಲಿಡಬ್ಬ ಸರ್.
ತೋರಿಸ್ತಾರೆ.
ಹತ್ತೊಂಬತ್ತಕ್ಕೆ ಬರ್ತಾ ಇದ್ದೀವಿ,
ಅಲ್ಲಲ್ಲ, ಮಾಧ್ಯಮದವರು ಯಾವತ್ತು ತೋರಿಸ್ತೀರಾ ಅಂತ.
ಮಾಧ್ಯಮದವ್ರಿಗೆ ತೋರಿಸ್ತೀರಾ ಕೇಳ್ತಾ ಇದ್ದಾರೆ.
ಪ್ಲ್ಯಾನ್ ಮಾಡಬೇಕು ಸರ್. ನಮಗೆ ಇದೇನಂದರೆ ಎಲ್ಲ ಹೊಸದಾಗ್ಬಿಟ್ಟಿದೆ. ಈ ಸಿನಿಮಾ ಪ್ರೊಸೀಜರ್ಸ್ ಏನನ್ನೋದು ನಮ್ಗೆ ಗೊತ್ತಿಲ್ಲ. ಬಟ್ ಸರ್ ನಮಗೆ ಇವರು ಈ ಸರೇ ನಮ್ಗೆ ನೀಟಾಗಿ ಗೈಡ್ ಮಾಡ್ತಾರೆ.
ಏನು ತೊಂದರೆ ಇಲ್ಲ ಬಿಡಿ. ನೀವು ಹತ್ತೊಂಬತ್ತಕ್ಕೆ ಅಂದ್ಕೊಂಡಿದ್ರಲ್ಲ, ಏನು
ಹ್ಞೂ ಅದ್ರದ್ದು ರೂಲ್ಸ್ ರೆಗ್ಯುಲೇಷನ್ಸ್, ಆ ಪ್ರೊಸೀಜರ್ ಅದು ಹೇಗಿದೆಯೋ ಅದ್ರ ನಿಟ್ಟಲ್ಲಿ ನಮ್ಗೆ ಹೋಗೋಕ್ಕಾಗ್ತಿಲ್ಲ.
ಈಗ ನೀವು ಫೈನಲ್ you F ಕ್ಯೂಬ್ದೆಲ್ಲ ಕ್ಲಿಯರ್ ಆಗಿದೆ ಯಾಕಂದ್ರೆ ಪದೇ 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 ಪದೇ
ಎಲ್ಲ ಆಗಿದೆ ಸರ್, ಎಲ್ಲ ಆಗಿದೆ. ನಾವು ಪ್ರೀಮಿಯರ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಸಾಕಷ್ಟು ಕನ್ಸುಗಳು ಇಟ್ಕೊಂಡಿದ್ವಿ.
ಹಾಂ.
ಸಿನಿಮಾ ಒಳಗಡೆ ಬರುವಾಗ ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು, ಬಟ್ ಹೆಂಗೆ ಕುಗ್ಸಿ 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 ಕುಗ್ಗಿಸ್ಬಿಡ್ತಾರೆ ಅಂದರೆ, ಬಟ್ ನಾವು ಕುಗ್ಗಿಲ್ಲ ಬಿಡಿ. ಆ ಸಿನಿಮಾ ಅನ್ನೋದು ನಮಗೆ ಎಷ್ಟು ಪ್ಯಾಷನ್ಸ್ ಪ್ಯಾಷನ್ ಇರುತ್ತೆ, ಅದ್ರ ಮೇಲೆ ಎಷ್ಟು ಲವ್ ಇರುತ್ತಂದರೆ, ಅದ್ರ ಬಗ್ಗೆ ಅಷ್ಟು ಭಯ ಪಡಿಸ್ಬಿಟ್ರು ನಮಗೆ. ಭಯ ಪಡಿಸೋದಂದ್ರೆ ಈಗ ಎಲ್ಲಿ ಆಮೇಲೆ ಮತ್ತೆ ರಾತ್ರಿ ರಾತ್ರಿ ನಾವು ಮತ್ತೆ ನಮಗೆ ನಾವೇ ಚೇತರಿಸ್ಕೊಂಡು ನಮಗೆ ನಾವೇ ಖುಷಿ ತಂದ್ಕೊಳ್ಳೋದಷ್ಟೇ
ಏನ್ ತೊಂದರೆ, ನೆಕ್ಸ್ಟ್ ಸಿನಿಮಾ ಅಷ್ಟೊತ್ತಿಗೆ ಇನ್ನೂ ಪಕ್ಕ ಆಗ್ಬಿಡ್ತಾರೆ ಬಿಡಿ ತಲೆ.
ಅಷ್ಟೇ ಸರ್. ಯಾಕಂದರೆ ಹೊಸಬ್ರು ಸಿನಿಮಾ ಅಲ್ವಾ, ಎಲ್ಲರದ್ದು ನೋಡಿದಾಗ ರೇ ಹತ್ತರಲ್ಲಿ ಹನ್ನೊಂದು ನಿಮ್ಮದು ಅಷ್ಟೇ ಬಿಡ್ರಿ ಅಂದ್ಬಿಡ್ತಾರೆ. ಹತ್ತರಲ್ಲಿ ಹನ್ನೊಂದು ಅಂತ ನಾವು ನಾವು ಬೆಟ್ರ್. ಯಾಕಂದ್ರೆ ನಾವು ನಾವು ನಮ್ಮ ಡೈರೆಕ್ಟರ್ ಜೊತೆ ಎಲ್ಲ ವರ್ಕ್ ಮಾಡುವಾಗ ಸಾಕಷ್ಟು ಚೇಂಜಸ್ ಮಾಡಿ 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 ಆಡಿಯನ್ಸ್ ಪಾಯಿಂಟಲ್ಲಿ ಏನೇನು ಚೇಂಜಸ್ ಮಾಡ್ಬೋದು, ಬೋರಿಂಗ್ ಎಲಿಮೆಂಟ್ಸ್ ತೆಗಿಬೇಕು, ಭಾಳ ಹಾರ್ಡ್ ವರ್ಕ್ ಮಾಡಿದ್ವಿ ಇದಕ್ಕೆ. ಆ ಮಕ್ಕಳದು ಆ ಹೀರೋಯಿನ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಜ್ಜಿ ಪಾತ್ರ ಅಂತೂ ಅದ್ಭುತವಾಗಿದೆ. ಆಮೇಲೆ ನಮ್ಮ ಕುರಿ ಪ್ರತಾಪ್ ಸರು, ಸೀತಾರಾಮ್ ಅವ್ರದ್ದಂತೂ ತುಂಬ ಚೆನ್ನಾಗಿದೆ ಕಾಮಿಡಿ. ಎಲ್ಲರ ಪಾತ್ರ ಇಲ್ಲಿ ಎಲ್ಲರಿಗೂ ಒಂದು ಜೀವನ ಸಿಗುತ್ತೆ. ಈ ಖಾಲಿ ಡಬ್ಬ ಎಲ್ಲರ ಜೀವನಕ್ಕೂ ತುಂಬುತ್ತೆ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಎಲ್ಲ ನಿಮ್ಮಂಥವ್ರ ಸಪೋರ್ಟಿಂದ. Thank you sir.
Sitaram ಅವರು.
ಎಲ್ರಿಗೂ ನಮಸ್ಕಾರ. ಆ, ಖಾಲಿ ಡಬ್ಬ. ಸೊ ಎಲ್ಲರೂ ನೆಗೆಟಿವ್ ನೆಗೆಟಿವ್ ಅಂತ ಹೇಳ್ತಿದ್ದಾರೆ. It's not a negative actually. ಖಾಲಿ ಡಬ್ಬ ಸಿನಿಮಾದಲ್ಲಿ ತುಂಬ ತುಂಬಿದೆ. ಆ, ಸಿನಿಮಾದಲ್ಲಿ ಕಾಮಿಡಿ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು, ಫೈಟ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಯಾಕಂದರೆ ಆಲ್ಮೋಸ್ಟ್ ಒಂದು ಫಸ್ಟ್ ಹಾಫ್ವರೆಗೂ ಕಂಪ್ಲೀಟ್ ಕಾಮಿಡಿ ಅವಕಾಶ ಕೊಟ್ಟಿದ್ದಾರೆ ನನಗೆ ಪ್ರಕಾಶ್ ಅವರು. ಅದೇ ರೀತಿ ನಮ್ಮ ಪ್ರೊಡ್ಯೂಸರ್ ಸರ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ಎಲ್ಲರೂ ಸಪೋರ್ಟ್ ಬೇಕು ಆ್ಯಕ್ಚುಲಿ. ಯಾಕಂದರೆ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಹೆದರಿಕೆನೇ ಇರುತ್ತೆ, ಮತ್ತು ಬಂದಿರೋ ಅಡೆತಡೆಗಳಿಂದ ಒಂದು ಸೊ ನೆಗೆಟಿವ್ ಥಾಟ್ಸು ಬಂದಿರ್ತವೆ. ಸೊ ನಿಮ್ಮ ಸಪೋರ್ಟ್ ಅವ್ರಿಗೆ ಆ, ಬೇಕಾಗಿದೆ. ಸೊ ನಮಗೆ ಒಂದು ಬೆನ್ನೆಲುಬಾಗಿ, ಒಂದು ಸ್ಟ್ರೆಂತ್ ಆಗಿ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. ಆದರೂ ಸೊ ಮಾಧ್ಯಮ ಮಿತ್ರರು ಅಂದರೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊತೀವಿ. ತುಂಬ ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ ಅಂತೂ. ಯಾಕಂದರೆ ಮ್ಯೂಸಿಕ್ ಅಂತೂ ಅದ್ಭುತವಾಗಿ ಬಂದಿದೆ. ಅವರೇ ಸಾಹಿತ್ಯ, ಅವರೇ ಮ್ಯೂಸಿಕ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ಆ, ನಂದು ಕಾಮಿಡಿ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ನಮ್ಮ ಪ್ರಕಾಶ್ ಸರ್. ಸೊ ಅವಕಾಶ ನಮ್ಗೆ ನನಗೆ ಸಿಕ್ಕಿದ್ದಕ್ಕೆ ಭಾಳ ಖುಷಿ ಆಗುತ್ತೆ. ಅದೇ ರೀತಿ ಸೆಕೆಂಡ್ ಹಾಫಲ್ಲಿ ನಮ್ಮ ಕುರಿ ಪ್ರತಾಪ್ ಅವ್ರದ್ದು ಅವ್ರದ್ದು ತುಂಬ ಚೆನ್ನಾಗಿದೆ ಕಾಮಿಡಿ. ಸೊ ಎಲ್ಲರೂ ಸಪೋರ್ಟ್ ಸಿಗಲಿ, ಸೊ ಎಲ್ರಿಗೂ ಒಳ್ಳೇದಾಗಲಿ, ಸೊ ಸಿನಿಮಾ ಒಳ್ಳೇದಾಗಲಿ, ಸೊ ನಮ್ಮ ಪ್ರೊಡ್ಯೂಸರ್ ಒಳ್ಳೇದಾಗಲಿ. ಸಿನಿಮಾ ಒಳ್ಳೇದಾದರೆ ಸೊ ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋ ಭಾವನೆ ಭಾವನೆ ಅಲ್ಲ, ನಿಜಾನೇ. ಸೊ ಸಿನಿಮಾ ಗೆದ್ದರೆ ನಾವು ಗೆದ್ದಂಗೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಎಂಟೈರ್ ಕರ್ನಾಟಕ ನಮಗೆ ಒಂದು ಆಶೀರ್ವಾದ ಬೇಕು ಅಂತ ಕೇಳ್ಕೊಂತೀವಿ. Thank you so much sir.
Thank you, thank you sir. Aadya ಅವರು.
ನಮಸ್ಕಾರ ಎಲ್ರಿಗೂ. ಆ, ನಾನು ಫಸ್ಟ್ ಖಾಲಿ ಡಬ್ಬ ಅಂತ ಕೇಳಿದಾಗ ಏನಪ್ಪ ಹೆಸರೇ ಹಿಂಗಿದೆ ಖಾಲಿ ಡಬ್ಬ ಅಂತ, ಸಿನಿಮಾ ಹೆಂಗಿರ್ಬೋದು ಅಂದ್ಕೊಂಡು ಯೋಚನೆ ಮಾಡಿ ನಾನು ಮೀಟ್ ಮಾಡಿದಾಗ ಸರ್ ನನ್ನ ಸ್ಟೋರಿ ಅಂತ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಕತೆ. ಎಲ್ಲರೂ ಹೇಳ್ತಾರೆ ಖಾಲಿ ಡಬ್ಬ ಖಾಲಿ ಡಬ್ಬ ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಆ್ಯಕ್ಚುಲಿ ಆ ಡಬ್ಬದಲ್ಲೇ ಎಲ್ಲ ಪಾತ್ರಗಳಾಗಿರ್ಬೋದು ಅಥವಾ ಬೊಂಬೆಗಳಾಗ್ಬೋದು, ಪ್ರತಿ ಒಂದು ಕ್ಯಾರೆಕ್ಟ್ರು ಆ ಡಬ್ಬದಲ್ಲೇ ಇದೆ. ಆ ಸಿನಿಮಾ ರಿಲೀಸ್ ಆದ ಖಂಡಿತ ಗೊತ್ತಾಗುತ್ತೆ. ಆ, ಇಡೀ ಚಿತ್ರತಂಡಕ್ಕೆ ಒಂದು ದೊಡ್ಡ ಬೆನ್ನೆಲುಬಾಗಿ ಒಂದು ಹೊಸ ಟೀಮ್ಗೆ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. ಸೊ ಅದೇ ಒಂದು ಧೈರ್ಯ ನಮ್ಮ ಟೀಮ್ಗೆ ಅಂತ ಅನ್ಕೋತೀನಿ. ಆ, ಇದೇ ಮೊದಲನೇ ಸಿನಿಮಾ ಅಂತ ಕಾಣಿಸಲ್ಲ ಆ, ರಾಮ್ಗುಡಿ ಸರ್ ಅವ್ರ ಆ್ಯಕ್ಟಿಂಗಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂದಷ್ಟು ಸಿನಿಮಾಗಳನ್ನ ಮಾಡ್ಕೊಂಡು ಬಂದು ಸಿನಿಮಾ ಮಾಡಿದ್ದಾರೆ ಅನಿಸುತ್ತೆ. ಒಳ್ಳೆ ಥಿಯೇಟರ್ ಆರ್ಟಿಸ್ಟ್ ಥರ ಆ್ಯಕ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ ಅವರು. ಮತ್ತು ಮಂಜು ಸರ್ ಬಗ್ಗೆ ಹೇಳಬೇಕು ಅಂದರೆ ನನಗಿದೊಂದು ಸ್ವಲ್ಪ ಸ್ಪೆಷಲ್ ಸಿನಿಮಾ. ನಮ್ಮೂರು ಮಂಡ್ಯ, ಮಂಡ್ಯ ಸುತ್ತಮುತ್ತನೇ ಇಡೀ ಸಿನಿಮಾ ಚಿತ್ರೀಕರಣ ನಡೆದಿರೋದು. ಆ, ಚಿತ್ರ ಚಿತ್ರದ ಬಗ್ಗೆ ಆಲ್ರೆಡಿ ಪ್ರಕಾಶ್ ಸರ್ ಹೇಳಿದ್ರು, ಮತ್ತು ಸ್ಟ್ರಗ್ಲಿಂಗ್ ಬಗ್ಗೆ ಎಲ್ಲ ಪ್ರತಿಯೊಬ್ಬರು ಹೇಳಿದ್ದಾರೆ. ನಾನು ತುಂಬ ಹೇಳಬೇಕು ಅಂತ ಆ, ಏನಿಲ್ಲ. ಆದರೆ ಒಂದು ಹೇಳ್ತೀನಿ, ಸರ್ಗೆ ಎಷ್ಟು ಶ್ರದ್ಧೆ ಭಕ್ತಿ ಇದೆ ರಾಮ್ಗುಡಿ ಸರ್ ಅವ್ರಿಗೆ ಅಂದರೆ, ಕಳೆದ ಒಂದು ವರ್ಷದಿಂದ ಅವರು ಕಾಲ್ಗೆ ಚಪ್ಪಲಿ ಹಾಕಿಲ್ಲ. ನಮ್ಮ ಸಿನಿಮಾಗೋಸ್ಕರ ಅದು ರಿಲೀಸ್ ಆಗಲಿ ಮೊದಲು, ಅದಾದ್ಮೇಲೆ ನೋಡೋಣ ಅಂತ ಇಷ್ಟು ದಿವಸದಲ್ಲಿ ಅವರು ಎಲ್ಲಿ ಹೋದ್ರು ಎಲ್ಲಿ ಬಂದರು ಚಪ್ಪಲ್ ಹಾಕದೆ ಓಡಾಡ್ತಿದ್ದಾರೆ. ನಿಜವಾಗ್ಲೂ ಇಡೀ ಟೀಮ್ಗೆ ನಿಮ್ಮೆಲ್ಲರೂ ಸಪೋರ್ಟ್ ಖಂಡಿತ ಬೇಕು, ಇಡೀ ಕರ್ನಾಟಕದ ಸಪೋರ್ಟ್ ಬೇಕು. ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಆ, ಒಳ್ಳೆ ಹೊಸ ಟೀಮ್ಗಳಿಗೆ ಅಂದರೆ ಕಂಟೆಂಟ್ ಇದ್ರೂ ಹೊಸ ಟೀಮ್ಗಳಿಗೆ ಒಂದು ಇವಾಗ ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ಮುಂದೆ ಖಂಡಿತ ಒಂದು ದಿನ ಹೊಸ ಹೊಸಬ್ರು ಧೈರ್ಯ ಮಾಡೋಕ್ಕೆ ಯಾರೂ ಬಂದು ಧೈರ್ಯ ಮಾಡಲ್ಲ, ಮತ್ತು ಎದುರ್ಕೋತಾರೆ ಎಲ್ಲರೂ. ಓ ಸಿನಿಮಾ ಮಾಡಿ ಬಂದು ಲಾಸ್ ಪಕ್ಕ ಇವರು ಬೆಂಗಳೂರಿಂದ ವಾಪಸ್ ಊರಿಗೆ ಹೊಟ್ಟೋಗ್ಬಿಡ್ತಾರೆ, ಮತ್ತು ವಾಪಸ್ ಯಾರು ಇವರು ಬೆಂಗಳೂರಲ್ಲಿ ಇರೋಕ್ಕಾಗಲ್ಲ, ಈ ಥರದ್ದೊಂದಷ್ಟು ಎಲ್ಲ ವದಂತಿಗಳ ಹಬ್ಬಿಸಿ ಹೊಸಬ್ರು ಖಂಡಿತ ನಿಜವಾಗ್ಲೂ ಭಯ ಇದೆ. ಯಾರ ಹತ್ರನಾದ್ರೂ ಹೋಗಿ ಒಂದು ಸಿನಿಮಾ ಬಗ್ಗೆ ಅಪ್ರೋಚ್ ಮಾಡಬೇಕು ಅಂತ ಕೇಳಿದ್ರೆ ಇವಾಗ ಫಸ್ಟು ಟೀಮ್ ಕೇಳ್ತಾರೆ, ಹೀರೋ ಯಾರು, ಹೀರೋಯಿನ್ ಯಾರು, ಅಥವಾ ಟೀಮಲ್ಲಿ ಹೆಂಗಿದೆ ಟೀಮು, ಟೆಕ್ನಿಕಲಿ ಎಷ್ಟು ಸ್ಟ್ರಾಂಗ್ ಇದೆ ಟೀಮು, ಕತೆ ಹೆಂಗಿದೆ. ಸೊ ಹೊಸಬ್ರಿಗೆ ನಿಜವಾಗ್ಲೂ ಇಷ್ಟು ಮಾತಾಡೋಕ್ಕೂ ಯಾರೂ ಅವಕಾಶ ಕೊಡಲ್ಲ. ಓ ಹೊಸಬ್ರ ಇವಾಗ ಬಂದಿದ್ದೀರಾ, ನೋಡೋಣ ಕೇಳೋಣ, ಈ ಥರದ್ದಿದೆ. ದಯವಿಟ್ಟು ಆ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ಜನ ಖಂಡಿತ ಥಿಯೇಟ್ರಿಗೆ ಬಂದು ನೋಡಿದ್ರೆ ಎಲ್ಲರೂ ನಾಳಿನ ದಿವಸದಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಬರಲ್ಲ ಅಂತಲ್ಲ, ವಾರಕ್ಕೊಂದು ಹತ್ತು ಬಂದ್ರೂ ನಿಲ್ಲದ ಕೆಲವೊಂದು ಸಿನಿಮಾಗಳು ನಿಲ್ತಿದೆ. ಸೊ ಎಲ್ಲರೂ ಹೊಸ ಸಿನಿಮಾಗಳಿಗೆ ಸಪೋರ್ಟ್ ಕೊಟ್ಟರೆ ಖಂಡಿತ ಮುಂದೊಂದು ದಿನ ತೆಲುಗು, ತಮಿಳ್, ಹಿಂದಿ ಸಿನಿಮಾಗಳಿಗೆ ಹೆಂಗೆ ಜನ ಬರ್ತಿದ್ದಾರೆ ಹಾಗೆ ನಮ್ಮ ಕನ್ನಡ ಸಿನಿಮಾಗೂ ಖಂಡಿತ ಜನ ಬಂದೇ ಬರ್ತಾರೆ. Thank you so much.